ನಮಸ್ಕಾರ ವೀಕ್ಷಕರೇ, ಇವತ್ತು ನಾನು ಒಂದು ಪ್ಲಾನ್ ವಿಚಾರವಾಗಿ ತಮ್ಮ ಎದುರುಗಡೆ ಬಂದಿದ್ದೇನೆ. ಇದು ಕೊಪ್ಪಳದಲ್ಲಿ ಇರುವಂತ ಪ್ಲಾನು. ಮನೆ ಹೇಗಿದೆ, ಅಲ್ಲಿ ಅವರು ಮಾಡಿಕೊಂಡಿರುವಂತ ಕೆಲವು ಸಮಸ್ಯೆಗಳು ಏನು ಅನ್ನುವುದನ್ನ ಈ ಪ್ಲಾನಿನ ಮುಖಾಂತರ ನಿಮಗೆ ತಿಳಿಸುತ್ತೇನೆ. ವೀಕ್ಷಕರೇ, ಇದು ಪೂರ್ವ, ಇದು ಪಶ್ಚಿಮ, ಉತ್ತರ ಮತ್ತು ದಕ್ಷಿಣ. ಈ ಸ್ಥಾನದಲ್ಲಿ ಮನೆ ಕಟ್ಟಿರುವುದರಿಂದ ಈ ಸ್ಥಾನದಲ್ಲಿ ಇಲ್ಲಿ ಪೂರ್ವ ದಿಕ್ಕಿಗೆ ಅವರು ಬಾಗಿಲ ಕೊಟ್ಟಿರೋದ್ರಿಂದ ಎಂಟ್ರೆನ್ಸ್ ಇಲ್ಲಿಂದ ಬರ್ತಾರೆ. ಇಲ್ಲಿ ಈಶಾನ್ಯ ದಿಕ್ಕು ಓಪನ್ ಆಗಿ ಬಿಟ್ಟುಕೊಂಡು ಇಲ್ಲಿ ಹಾಲ್ ಮಾಡ್ಕೊಂಡಿದ್ದಾರೆ, ಇದು ಉತ್ತಮ. ಅದಲ್ಲದೆ ಇವರು ಕಿಚನ್ನು ಅಡಿಗೆ ಮನೆಯನ್ನ ಆಗ್ನೇಯದಲ್ಲೇನೆ ಮಾಡ್ಕೊಂಡಿದ್ದಾರೆ, ಇದು ಕೂಡ ಉತ್ತಮ. ಇಲ್ಲಿ ಪೂರ್ವ ಆಗ್ನೇಯದಲ್ಲಿ ಸ್ಟೋವ್ ಇಟ್ಟುಕೊಂಡು ಇಲ್ಲಿ ಬೆಂಕಿ ಉರಿಸ್ತಾರೆ. ಅದೇ ರೀತಿ ಈ ಸ್ಥಾನದಲ್ಲಿ ಸಿಂಕನ್ನ ಇಟ್ಕೊಂಡಿದ್ದಾರೆ. ಅಂದ್ರೆ ಈ ಸ್ಥಾನದ ಅಗ್ನಿ ಮೂಲೆಯ ಅಡಿಗೆ ಮನೆಯಲ್ಲಿ ಈಶಾನ್ಯ ಭಾಗದಲ್ಲಿ ಸಿಂಕನ್ನ ಇಟ್ಕೊಂಡಿದ್ದಾರೆ, ಅದು ಕೂಡ ಉತ್ತಮ. ಅದಲ್ಲದೆ ಇಲ್ಲಿ ಇವರು ಆಗ್ನೇಯ ದಿಕ್ಕವನ್ನು ಬೆಳೆಸಿ ಈ ಮನೆ ಆದ ನಂತರ ಒಂದು ಎಕ್ಸ್ಟ್ರಾ ರೂಮವನ್ನ ಮಾಡ್ಕೊಂಡಿದ್ದಾರೆ. ಈ ರೂಮಲ್ಲಿ ಇದು ಆಗ್ನೇಯ ದಿಕ್ಕು ಬೆಳೆದಿರುವುದರಿಂದ ಇಲ್ಲಿ ತುಂಬಾ ಹೆಲ್ತ್ ಸಮಸ್ಯೆಗಳಾಗುವಂಥದ್ದು, ಆನಂತರ ಫೈನಾನ್ಸ್ ಪ್ರಾಬ್ಲಮ್ಸ್ ಕೂಡ ಆಗುವಂಥ ಸಮಸ್ಯೆಗಳು ಇರುತ್ತೆ. ಅದಲ್ಲದೆ ಇಲ್ಲಿ ಆಗ್ನೇಯ ಮೂಲೆ ಬೆಳೆದಾಗ ಈಶಾನ್ಯ ಅನ್ನೋದು ಕಟ್ಟಾಗತ್ತೆ, ತುಂಡಾಗ ಹೋಗಿರುವುದರಿಂದ ಇಲ್ಲಿ ಅವ್ರಿಗೆ ನಾವು ಕೊಟ್ಟಿರುವಂತ ಕೆಲವು ಸಲಹೆಗಳು ಏನಂತಂದ್ರೆ, ಇಲ್ಲಿ ಅಗ್ನಿ ಮೂಲೆ ಎಷ್ಟು ಬೆಳೆದಿದೆಯೋ ಅಷ್ಟೇ ಸ್ಥಾನವನ್ನ, ಸೈಜುವನ್ನ ನಾವು ಇಲ್ಲಿಂದ ಇಲ್ಲಿವರೆಗೂ ಮೆಜರ್ಮೆಂಟ್ ಮಾಡಿದಾಗ ಎಷ್ಟು ಬರುತ್ತಲ್ಲ ಅಷ್ಟೇ ವಾಯವ್ಯದಿಂದ ಈಶಾನ್ಯ ದಿಕ್ಕಿನವರೆಗೂ ಮೆಜರ್ಮೆಂಟ್ ಮಾಡಿ ಈ ಸ್ಥಾನವನ್ನು ಮುಚ್ಚಿಕೊಂಡು ಇಲ್ಲಿ ಏನಾದರೂ ಒಂದು ಮೂರರಿಂದ ನಾಲ್ಕು ಅಡಿ ಗೋಡೆಯನ್ನು ಕಟ್ಟಿಕೊಂಡು ಅದರ ಮೇಲೆ ಗ್ರಿಲ್ ಹಾಕೊಂಡಾಗ ಇದು ಈಶಾನ್ಯ ಭಾಗ ಕಟ್ಟಾಗಿರುವಂಥದ್ದು ಅದು ಬದಲಾಗತ್ತೆ. ಅದಲ್ಲದೆ ಈ ಸ್ಥಾನದಲ್ಲಿ ಸ್ಟೇರ್ ಕೇಸ್ ಇಟ್ಟಿರುವುದರಿಂದ ಇಲ್ಲಿ ಸ್ಟೇರ್ ಕೇಸ್ ಕೆಳಗಡೆಗೆ ಆಗ್ನೇಯದಲ್ಲಿ, ಪೂರ್ವ ಆಗ್ನೇಯದಲ್ಲಿ ಸ್ಟೇರ್ ಕೇಸ್ ಇಟ್ಟಿದ್ದಾರೆ. ಇದು ನಾವು ನೀಚೆ ಸ್ಥಾನವನ್ನು ತುಳಿದು ಬಿಟ್ಟು ಮೇಲುಗಡೆಗೆ ಹತ್ತಬೇಕು ಅಂತ ಹೇಳ್ತೇವೆ. ಯಾವಾಗಲೂ ಸ್ಟೇರ್ ಕೇಸ್ ಅನ್ನೋದಿದೆ, ಮೆಟ್ಟಿಲುಗಳು ಅನ್ನೋದಿದೆ ಅಲ್ಲ, ಆ ಮೆಟ್ಟಿಲುಗಳು ಉಚ್ಚ ಸ್ಥಾನದಲ್ಲಿ ಬರಬಾರದು, ನೀಚ ಸ್ಥಾನದಲ್ಲಿ ಬರಬೇಕು. ಮತ್ತೆ ಮನೆ ಸುತ್ತ ಹಾಕ್ ಹಾಕ್ಲಿಕ್ಕೆ ಬರುವ ಹಾಗೆ ನಾವು ಗ್ಯಾಪ್ ಬಿಡಬೇಕು ಅಂತ ಹೇಳ್ತೇವೆ. ಅದೇ ರೀತಿ ಇವರು ಪೂರ್ವ ಆಗ್ನೇಯದಲ್ಲಿ ಸ್ಟೇರ್ ಕೇಸ್ ಇಟ್ಟುಕೊಂಡಿರುವುದರಿಂದ ಇಲ್ಲಿ ಮೇಲ್ಗಡೆಗೆ ಈ ರೀತಿ ಹತ್ತಿ ಈ ರೀತಿ ಬರುತ್ತಾರೆ. ಆದ್ರೆ ಈ ಸ್ಥಾನದಲ್ಲಿ ಇವರು ಇಲ್ಲಿ ಏನಾದ್ರೂ ಇಟ್ಟುಕೊಳ್ಳಿಕ್ಕೆ ಅನುಕೂಲ ಆಗತ್ತೆ, ಸಿಲಿಂಡರ್ ಮತ್ತು ಬೇರೆ ಬೇರೆ ವಸ್ತುಗಳನ್ನ ಅಥವಾ ಏನಾದರೂ ವೇಟ್ ಇರುವಂತ ವಸ್ತುಗಳನ್ನ ಅಥವಾ ಬೇಡವಾದಂತ ವಸ್ತುಗಳನ್ನ ಇಟ್ಟುಕೊಳ್ಳಿಕ್ಕೆ ಇಲ್ಲಿ ಇದನ್ನ ಕ್ಲೋಸ್ ಮಾಡಿದ್ದಾರೆ. ಇಲ್ಲಿ ಇದನ್ನ ಬಂದ್ ಮಾಡಿದಾಗ ಇಲ್ಲಿ ಕೂಡ ಆಗ್ನೇಯ ಸ್ಥಾನ ಮತ್ತು ಬೆಳೆದಂಗಾಗತ್ತೆ. ಆದ್ದರಿಂದ ಈ ಸ್ಥಾನದಲ್ಲಿ ಇದನ್ನು ಓಪನ್ ಮಾಡಿದಾಗ ನಾವು ಮನೆಯನ್ನು ಸರಳವಾಗಿ ಸುತ್ತ ಹಾಕ್ಲಿಕ್ಕೆ ಬರುವ ಇದ್ದಾಗ ಇದು ಆಗ್ನೇಯ ಸ್ಥಾನದಿಂದ ಬೆಳೆದಿರುವಂತ ಸ್ಥಾನದಿಂದ ನಮಗೆ ಆಗುವಂತ ತೊಂದರೆಗಳನ್ನ ಕಂಟ್ರೋಲ್ ಮಾಡುತ್ತೆ. ಅದೇ ರೀತಿ ನಾವು ಒಳಗಡೆ ಬಂದಾಗ ಈ ಸ್ಥಾನದಲ್ಲಿ ನಾವು ಬ್ರಹ್ಮಸ್ಥಾನದಿಂದ ನೋಡಿದಾಗ ಇದು ಇಲ್ಲಿ ಪೂಜಾ ಮನೆ ಮತ್ತು ಸ್ಟೋರ್ ರೂಮ್ ಅನ್ನೋದೇನಿದೆ, ಪೂಜಾ ಮನೆ ಈಶಾನ್ಯಕ್ಕೆ ಬರುತ್ತೆ ಮತ್ತು ಸ್ಟೋರ್ ರೂಮ್ ಕೂಡ ಉತ್ತರ ದಿಕ್ಕಿಗೆ ಬರುವುದರಿಂದ ಈ ಎರಡು ಪೂಜಾ ಮತ್ತು ಸ್ಟೋರ್ ರೂಮ್ ಅನ್ನ ತೆಗಿಲಿಕ್ಕೆ ಹೇಳಿದೆ. ಈ ಪೂಜಾ ಮನೆ ಯಾವಾಗಲೂ ಪೂರ್ವ ದಿಕ್ಕಿನ ಮಧ್ಯಭಾಗದಲ್ಲಿ ಬಂದರೆ ತುಂಬಾ ಉತ್ತಮ. ಅದನ್ನು ಬಿಟ್ಟರೆ ಪಶ್ಚಿಮ ದಿಕ್ಕಿನಲ್ಲಿ ಮಧ್ಯಭಾಗದಲ್ಲಿ ಬರಬೇಕು. ಪಶ್ಚಿಮ ಮಧ್ಯಭಾಗದಿಂದ ವಾಯವ್ಯ ದಿಕ್ಕಿನ ಕಡೆಗೆ ಬರಬೇಕು. ಇಲ್ಲಿ ಪೂರ್ವ ದಿಕ್ಕಿನ ಮಧ್ಯಭಾಗದಿಂದ ಈಶಾನ್ಯ ಕಡೆಗೆ ನಾವು ಪೂಜಾ ಮನೆ ಇಟ್ಟುಕೊಂಡಾಗ ಈ ಪೂಜಾ ಮನೆಯಲ್ಲಿ ಇರುವಂತ ಮಹತ್ವ ಅನ್ನೋದು ಏನಿದೆ ನಮಗೆ ಸಪೋರ್ಟ್ ಮಾಡುತ್ತೆ. ಅದಲ್ಲದೆ ಈ ಸ್ಥಾನದಲ್ಲಿ ಇದನ್ನ ಓಪನ್ ಆಗಿ ಇದನ್ನ ಪೂರ್ತಿ ಪೂಜಾ ಮನೆ ಮತ್ತು ಸ್ಟೋರ್ ಅನ್ನ ಎರಡು ರಿಮೂವ್ ಮಾಡಿದಾಗ ಇದು ಕೂಡ ಒಂದು ದೊಡ್ಡ ಹಾಲ್ ಆಗಿ ಸಿಗತ್ತೆ. ಇದನ್ನು ಒಂದೇ ಆದ್ರೂ ಮಾಡ್ಕೋಬಹುದು, ಅಥವಾ ಈ ಸ್ಥಾನದಲ್ಲಿ ಇಲ್ಲಿಂದ ಇಲ್ಲಿ ಬರ್ಲಿಕ್ಕೆ ಓಪನ್ ಆಗಿ ಇಲ್ಲಿ ಇಟ್ಕೊಂಡಿದ್ದಾರೆ, ಇದನ್ನು ಕೂಡ ಉಪಯೋಗ ಮಾಡುವಂತದ್ದು. ಅದಲ್ಲದೆ ಇವರು ಈ ಸ್ಥಾನದಲ್ಲಿ ಇಲ್ಲಿ ಪ್ಯಾಸೇಜ್ ಅಂತ ಏನು ಬರೆದಿದೆಯಲ್ಲ, ಇಲ್ಲಿ ಮುಂಚೆ ಬಾತ್ರೂಮ್ ಇತ್ತು. ಟಾಯ್ಲೆಟ್ ಬಾತ್ರೂಮ್ ಈ ಸ್ಥಾನದಲ್ಲಿ ಇಟ್ಟಿರುವುದರಿಂದ ಈ ಸ್ಥಾನದಲ್ಲಿ ಇದು ನೈಋತ್ಯ ದಿಕ್ಕು ಬರುವುದರಿಂದ ಈ ಸ್ಥಾನದಲ್ಲಿ ಬಂದರೆ ಅನೇಕ ತೊಂದರೆಗಳು ಉಂಟಾಗುತ್ತದೆ. ಈ ಮನೆ ಯಜಮಾನಿಗೆ ತುಂಬಾ ಸಮಸ್ಯೆಗಳಾಗುತ್ತವೆ. ಅನಾರೋಗ್ಯ ಸಮಸ್ಯೆಗಳಾಗುವಂಥದ್ದು, ಫೈನಾನ್ಸ್ನಿಂದ ವೀಕ್ ಆಗುವಂಥದ್ದು, ಇಂತಹ ಸಮಸ್ಯೆಗಳೆಲ್ಲ ಆಗುವುದರಿಂದ ಈ ಸ್ಥಾನದಲ್ಲಿ ಇರುವಂತ ಟಾಯ್ಲೆಟ್ ಬಾತ್ರೂಮ್ ಅನ್ನ ಬಂದ್ ಮಾಡಿಸಿದ್ದೀವಿ. ಇದನ್ನ ಬದಲಾವಣೆ ಮಾಡಿಕೊಂಡು ಅವರು ವಾಯವ್ಯ ದಿಕ್ಕಿನಲ್ಲಿ ಇಟ್ಟಿದ್ದಾರೆ. ಈ ವಾಯವ್ಯ ದಿಕ್ಕಿನಲ್ಲಿ ಸಪರೇಟ್ ಆಗಿ ಒಂದು ಟಾಯ್ಲೆಟ್ ಇಲ್ಲಿ ಇಟ್ಕೊಂಡಿದ್ದಾರೆ ಮತ್ತು ಅದರ ಪಕ್ಕನೆ ಇಲ್ಲಿ ಒಂದು ಸ್ನಾನದ ಮನೆ ಇಟ್ಕೊಂಡಿದ್ದಾರೆ. ಈ ರೀತಿಯಾಗಿ ಈ ಮನೆಯಲ್ಲಿ ಇರುವಂತ ತೊಂದರೆಗಳನ್ನ ನಾವು ಕಂಟ್ರೋಲ್ ಮಾಡಿಸಿ ಇದೇ ರೀತಿ ಬದಲಾವಣೆ ಮಾಡಿಕೊಳ್ಳಬೇಕು ಅಂತ ಅವರಿಗೆ ತಿಳುವಳಿಕೆ ಕೊಟ್ಟಾಗ ಕೆಲವು ಬದಲಾವಣೆಗಳು ಮಾಡಿಕೊಂಡು ಅದರಿಂದ ಅವರಿಗೆ ಒಳ್ಳೆ ರಿಸಲ್ಟ್ ಕೂಡ ಬಂದಿದೆ. ಇದನ್ನ ತಮ್ಮೆಲ್ಲರಿಗೂ ಈ ಪಾರ್ಟೇಷನ್ಸ್ ಮಾಡುವುದು ಹೇಗೆ ಮತ್ತು ಮನೆಯಲ್ಲಿ ಯಾವ್ಯಾವ ಸ್ಥಾನದಿಂದ ಸಮಸ್ಯೆಗಳಿದಾವೆ, ಅದನ್ನ ಯಾವ ರೀತಿ ನಾವು ಕಂಟ್ರೋಲ್ ಮಾಡ್ಕೊಂಡಿವಿ ಅನ್ನೋದರ ಬಗ್ಗೆ ಇಲ್ಲಿ ನಾನು ನಿಮಗೆ ಕ್ಲಿಯರ್ ಆಗಿ, ಸ್ವಚ್ಛವಾಗಿ, ನೀಟಾಗಿ ಪ್ರತಿಯೊಂದು ಹಂತ ಹಂತವಾಗಿ ಪ್ರತಿಯೊಂದೆಲ್ಲನೂ ನಿಮಗೆ ತಿಳಿಸಿಕೊಟ್ಟಿದ್ದೇನೆ. ತೊಂದರೆಗಳು ಏನಾದರೂ ಇದ್ದಲ್ಲಿ ಅದನ್ನು ತಾವು ಸರಿಪಡಿಸಿಕೊಳ್ಳಬಹುದು. ಮತ್ತು ನಾನು ಪ್ರತಿಯೊಂದು ಪ್ರೇಕ್ಷಕರಲ್ಲಿ ನಾನು ವಿನಂತಿ ಮಾಡಿಕೊಳ್ಳುವುದೇನೆಂದರೆ, ನೀವು ಮನೆ ಕಟ್ಟೋಕ್ಕಿಂತ ಮುಂಚಿತವಾಗಿ ನೀವು ಯಾರೇ ಇಂಜಿನಿಯರ್ ಹತ್ರ ಪ್ಲ್ಯಾನ್ ತೆಗೆದುಕೊಂಡ್ರೂ ಕೂಡ ನೀವು ಒಂದು ಸಾರಿ ವಾಸ್ತು ತಜ್ಞರನ್ನ ಸಂಪರ್ಕಿಸಿ ನಿಮ್ಮ ಪ್ಲ್ಯಾನವನ್ನು ಪರೀಕ್ಷಿಸಿ ಅದರಲ್ಲಿರುವ ಲೋಪದೋಷಗಳನ್ನು ತಿದ್ದಿಕೊಂಡು ನಂತರ ನೀವು ಮನೆ ಕಟ್ಟಿದರೆ ತುಂಬ ಉತ್ತಮ ಮತ್ತು ಅದು ನಿಮಗೆ ತುಂಬ ಒಳ್ಳೆಯದು ಕೂಡ ಆಗತ್ತೆ. ನೀವು ಬರೀ ಇಂಜಿನಿಯರ್ಸ್ ಮೇಲ್ಗಡೆಗೆ ಅಥವಾ ಇಂಜಿನಿಯರ್ ಮೇಲೆ ಅತಿಯಾದ ನಂಬಿಕೆ ಮೇಲಿಂದ ಸುಮಾರು ಜನ ಹೇಳ್ತಾರೆ ಇಂಜಿನಿಯರ್ಸು, ನಾನು ವಾಸ್ತು ಎಲ್ಲ ಗೊತ್ತು ನಮಗೆ, ವಾಸ್ತು ರೀತಿನೇ ನಾವು ಕೊಡೋದು ಅಂತ ಹೇಳ್ಬಿಟ್ಟು. ಅವ್ರಿಗೆ ಎಷ್ಟೋ ನಾವು ಇಂಜಿನಿಯರ್ಸನ್ನ ನೋಡಿದ್ದೇವೆ, ಸರಿಯಾಗಿ ವಾಸ್ತು ಜ್ಞಾನ ಇಲ್ಲದೆ ಅವರಿಗೆ ಇಷ್ಟ ಬಂದ ಹಾಗೆ ಮನೆಯ ನಕ್ಷೆಯನ್ನು ಕೊಟ್ಟು ಜನರಿಗೆ ತುಂಬಾ ನೋವು ಕೊಡುವಂಥ ಕೆಲಸಗಳನ್ನ ಮಾಡಬೇಡಿ. ಮತ್ತು ಈ ಮನೆ ಕಟ್ಟುವಂತ ಮಾಲೀಕರು ಯಾರಿದಾರಲ್ಲ, ಇವರು ಮನೆ ಕಟ್ಟುವಕ್ಕಿಂತ ಮುಂಚಿತವಾಗಿ ಕೋಟ್ಯಾಂತರ ರೂಪಾಯಿ ದುಡ್ಡನ್ನ ಖರ್ಚು ಮಾಡಿಬಿಟ್ಟು ಅಷ್ಟು ದೊಡ್ಡ ಮನೆ ಕಟ್ತಾ ಇರ್ತಾರೆ. ಒಂದು ಸಾರಿ ಆದರೂ ಕೂಡ ವಾಸ್ತು ತಜ್ಞರಲ್ಲಿ ಈ ನಕ್ಷೆಗಳನ್ನ ವೀಕ್ಷಿಸಿ ನಂತರ ಮನೆ ಕಟ್ಟುವುದು ತುಂಬಾ ಸೂಕ್ತ ಅಂತ ನಾನು ನಿಮಗೆ ಸಲಹೆಯನ್ನು ಕೊಡ್ತೀನಿ. ವೀಕ್ಷಕರೇ, ಈ ಸಂಚಿಕೆ ನಿಮಗೆ ಇಷ್ಟವಾದಲ್ಲಿ ಇದನ್ನ ನಿಮ್ಮ ಗೆಳೆಯರಿಗೂ ನಿಮ್ಮ ಸಂಬಂಧಿಕರಿಗೂ ಹಂಚಿಕೊಳ್ಳಿ. ಅವರಲ್ಲಿ ಇರುವ ಸಮಸ್ಯೆಗಳಿಂದ ಹೊರಗಡೆ ಬಂದು ಸುಖ ನೆಮ್ಮದಿ ಜೀವನವನ್ನು ಸಾಗಿಸಲಿ. ಮತ್ತು ಇದನ್ನ ಬೇರೆಯವರಿಗೆ ನೀವು ನೋಡಿ ಆದ ನಂತರ ನಿಮ್ಮಲ್ಲೇ ಇಟ್ಟುಕೊಳ್ಳಬೇಡಿ, ಇದನ್ನ ಬೇರೆಯವರಿಗೂ ಕೂಡ ಹಂಚಿ ಅವರಿಗೂ ಕೂಡ ಅನುಕೂಲವಾಗಲಿ ಅಂತ ಹೇಳಿಬಿಟ್ಟು ಇವತ್ತಿನ ಈ ಸಂಚಿಕೆಯನ್ನು ಇಲ್ಲಿ ಮುಗಿಸುತ್ತಾ ಇನ್ನೊಂದು ಸಂಚಿಕೆಯೊಂದಿಗೆ ನಿಮ್ಮ ಮುಂದುಗಡೆಗೆ ಬರುತ್ತೇನೆ. ಅಲ್ಲಿವರೆಗೂ ಧನ್ಯವಾದಗಳು, ನಮಸ್ಕಾರ.